ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ದಿನ ನೀರಿನ ಸಮಸ್ಯೆ ಕುರಿತು ಗ್ರಾಮ ಪಂಚಾಯತಿಗೆ ಬಗ್ಗೆ ಒಂದು ಪತ್ರವನ್ನು ಬರೆತಿರುವಂಥ ಇದೊಂದು ವಿಡಿಯೋ ಆಗಿದೆ. ನಿಮಗೂ ಕೂಡ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇಂದ ಮೊದಲನೇದಾಗಿ ಇಂದ ಅಂದರೆ ಬರೆಯುತ್ತಿರುವಂಥ ವ್ಯಕ್ತಿ ಇಂದ ಇಂದ ಶುರು ಮಾಡ್ತೀವಿ. ಹಾಗೆ ಇಂದ ಅಮೃತ ಮಲ್ಲಣ್ಣವರ್, ಊರಿನ ಸದಸ್ಯೆ, ಆ್ಯಟ್ ಪೋಸ್ಟ್ ಕಡಬಗಟ್ಟಿ, ಆಮೇಲೆ ಆ್ಯಟ್ ಪೋಸ್ಟ್ ಕಡಬಗಟ್ಟಿ, ತಾಲೂಕು ಜಿಲ್ಲಾ ಬೆಳಗಾವಿ, ಸಾರಿ ಧಾರವಾಡ. ಆ್ಯಟ್ ಪೋಸ್ಟ್ ಕಡಬಗಟ್ಟಿ ಹಾಗೂ ತಾಲೂಕು ಮತ್ತು ಜಿಲ್ಲಾ ಕೂಡ ಧಾರವಾಡಾಗಿದೆ. ತಾಲೂಕು ಮತ್ತು ತಾಲೂಕು ಅಂದ್ರೇನು ಧಾರವಾಡ, ಜಿಲ್ಲಾ ಅಂದ್ರೂ ಕೂಡ ಧಾರವಾಡನೇ. ಇವರಿಗೆ ಬರೀತಿರುವಂಥ ವ್ಯಕ್ತಿ ಇವರಿಗೆ ಅಂತ ನಾವು ಸಂಬೋಧನೆ ಮಾಡ್ತೀವಿ. ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಾಗೂ ಪಿ ಡಿ ಒ ಧಾರವಾಡ. ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಾಗೂ ಪಿ ಡಿ ಒ ಧಾರವಾಡ. ಮಾನ್ಯರೇ, ವಿಷಯ ನೀರಿನ ಸಮಸ್ಯೆ ಕುರಿತು ಗ್ರಾಮ ಪಂಚಾಯತಿ ಬಗ್ಗೆ ಪತ್ರ. ವಿಷಯ ನೀರಿನ ಸಮಸ್ಯೆ ಕುರಿತು ಗ್ರಾಮ ಪಂಚಾಯತಿ ಬಗ್ಗೆ ಪತ್ರ. ಈ ಕಡಬಗಟ್ಟಿ ಗ್ರಾಮದಲ್ಲಿ ಕುಡಿಯುವ ನೀರು ಸರಿಯಾಗಿ ಸರಬರಾಜು ತಿರುಗುತ್ತಿಲ್ಲ. ಈ ಕಡಬಗಟ್ಟಿ ಗ್ರಾಮದಲ್ಲಿ ಕುಡಿಯುವ ನೀರು ಸರಿಯಾಗಿ ಸರಬರಾಜು ತಿರುಗುತ್ತಿಲ್ಲ. ಪದೇ ಪದೇ ಪೈಪ್ಲೈನ್ ಬಾದು ಆಗುತ್ತಿದೆ. ಪದೇ ಪದೇ ಪೈಪ್ಲೈನ್ ಬಾದು ಆಗುತ್ತಿದೆ ಮತ್ತು ಹಳ್ಳಿಯಲ್ಲಿ ಸರಿಯಾಗಿ ಯೋಗ್ಯವಾಗಿ ಬಳಸುವ ನೀರು ಬರುತ್ತಿಲ್ಲ. ಮತ್ತು ಹಳ್ಳಿಯಲ್ಲಿ ಸರಿಯಾಗಿ ಯೋಗ್ಯವಾಗಿ ಬಳಸುವ ನೀರು ಬರುತ್ತಿಲ್ಲ. ಕೊಳಚೆ ನೀರು, ಮಣ್ಣು ತುಂಬಿದ ನೀರು ಸರಬರಾಜು ಆಗುತ್ತಿದೆ. ಕೊಳಚೆ ನೀರು, ಮಣ್ಣು ತುಂಬಿದ ನೀರು ಸರಬರಾಜಾಗುತ್ತಿದೆ. ಅಷ್ಟೇ ಅಲ್ಲದೆ ಪೈಪ್ಲೈನ್ ಹಾಳು ಆಗಿದೆ ಎಂದು ರಿಪೇರಿ ಮಾಡಲು ಎಂಟರಿಂದ ಹತ್ತು ದಿನ ತೆಗೆದುಕೊಳ್ಳುತ್ತಾರೆ. ಅದಲ್ಲದೆ ಪೈಪ್ಲೈನ್ ಕೂಡ ಹಾಳಾಗಿದೆ, ರಿಪೇರಿ ಮಾಡಲು ಎಂಟರಿಂದ ಹತ್ತು ದಿನ ತೆಗೆದುಕೊಳ್ಳುತ್ತಾರೆ. ಆವಾಗ ನೀರು ಇಡೀ ಊರಿನ ಗ್ರಾಮಸ್ಥರು ಬೇರೆ ಬಾವಿಗೆ, ಬೇರೆಯವರ ಊರಿಗೆ ಹಾಗೂ ಊರಿನ ಸೇದೋ ಬಾವಿಗೆ ಹೋಗಿ ನೀರನ್ನು ತರಬೇಕಾಗುತ್ತದೆ. ಆದ್ದರಿಂದ ನೀರಿನ ಸಮಸ್ಯೆಯು ವಿದ್ಯಾರ್ಥಿಗಳು ಎಲ್ಲರೂ ಮುಂಜಾನೆ, ಮಧ್ಯಾಹ್ನ ಮತ್ತು ರಾತ್ರಿ ಎನ್ನದೆ ನೀರನ್ನು ತುಂಬಲು ಹರಸಾಹಸ ಪಡುತ್ತಿದ್ದಾರೆ. ಆದ ಕಾರಣದಿಂದ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಬೇಗನೆ ವಿಷಯವನ್ನು ಮುಟ್ಟಿಸಿ ಆದಷ್ಟು ಬೇಗನೆ ಈ ಸಮಸ್ಯೆಯನ್ನು ಬಗೆಹರಿಸಲು ತಿಳಿಸಬೇಕು. ದಯವಿಟ್ಟು ನಮ್ಮ ಊರಿನ ಸಮಸ್ಯೆಯನ್ನು ಆದಷ್ಟು ಬೇಗನೆ ಪರಿಹರಿಸಿ. ಧನ್ಯವಾದಗಳು. ಸ್ಥಳ ಕಡಬಗಟ್ಟಿ, ದಿನಾಂಕ ಎಂಟು ಒಂದು ಎರಡು ಸಾವಿರದ ಇಪ್ಪತ್ತೈದು. ಇಂತಿ ನಿಮ್ಮ ವಿಶ್ವಾ ವಿಶ್ವಾಸಿ ಅಮೃತ ಅಂತ ಹೇಳ್ತಾ ಇವತ್ತಿನ ಒಂದು ಈ ಒಂದು ನೀರಿನ ಸಮಸ್ಯೆಯ ಕುರಿತು ಬರೆದಂಥ ಗ್ರಾಮ ಪಂಚಾಯತಿಯವರಿಗೆ ಬರೆದಂಥ ಹಾಗೂ ಪಿ ಡಿ ಅವರಿಗೆ ಬರೆದಂಥ ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you, ಧನ್ಯವಾದಗಳು.